ಮಾಂಜ್ರಿಯ ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸಹಕಾರಿಗೆ ರೂಪಾಯಿ ಏಳು ಪಾಯಿಂಟ್ ಇಪ್ಪತ್ತೇಳು ಕೋಟಿ ನಿವ್ವಳ ಲಾಭ, ಕಲ್ಲಪ್ಪಣ್ಣಾ ಮಗ್ಗೆನ್ನವರ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದಲ್ಲಿ ಈ ಭಾಗದ ಜನರ ಆರ್ಥಿಕ ಸುಧಾರಣೆಗೆ ಕಳೆದ ಮೂರು ದಶಕಗಳ ಹಿಂದೆ ಜನ್ಮ ತಳೆದ ಶ್ರೀ ಕೆಪಿ ಮಗ್ಗೆನ್ನವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಇಂದು ಹೆಮ್ಮರವಾಗಿ ಬೆಳೆದಿದ್ದು, ಕಳೆದ ಆರ್ಥಿಕ ವರ್ಷದಲ್ಲಿ ರೂಪಾಯಿ ಏಳು ಪಾಯಿಂಟ್ ಇಪ್ಪತ್ತೇಳು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಮಾಜಿ ಶಾಸಕರು ಹಾಗೂ ಶಿರಗುಪ್ಪಿ ಶುಗರ್ಸ್ನ ಅಧ್ಯಕ್ಷರಾಗಿರುವ ಕಲ್ಲಪ್ಪಣ್ಣಾ ಮಗ್ಗೆನ್ನವರ್ ತಿಳಿಸಿದ್ದಾರೆ. ಅವರು ಮಾಂಜ್ರಿ ಗ್ರಾಮದ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಗುರುವಾರ ನಡೆದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಸಂಸ್ಥೆಯು ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕರಿಗೆ ಮತ್ತು ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸುತ್ತಿದೆ. ಈ ಮೂಲಕ ಸಹಕಾರಿ ಸಂಸ್ಥೆ ಪ್ರಗತಿಯತ್ತ ಸಾಗಿ ಜನಸ್ನೇಹಿ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ ಎಂದರು.
ತಿಳಿಸ್ಬೇಕು, ಯಾರು ಪ್ರಗತಿ ಆಗೈತೆ ಅಂತ ಹೇಳಬೇಕು ಅಂತೇಳಿ ಆ ಉದ್ದೇಶದಿಂದ ಅದು ಈಗಾಗಲೇ ಜನರಲ್ ಮ್ಯಾನೇಜರ್ ಹೋಗಿ ತೋರಿಸಿರು. ಅದು ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲೆಲ್ಲಿ ಎಷ್ಟೆಷ್ಟು ಲಾಭ ಅದು, ಯಾರ್ಯಾರಿಗೆ ಎಷ್ಟು ಠೇವು ಅದು ಅದೆಲ್ಲನ ಹೇಳಿದ್ರು. ಅಂದ್ರೆ ಇದಕ್ಕೆಲ್ಲ ಕಾರಣ ಅಂದ್ರೆ ನೀವೆಲ್ಲರೂ ಕಾರಣ. ಯಾರು ಹಿಂದೆ ಕೂತು ಮಾಡಿರ್ಬೇಕು, ಯಾರು ಮುಂದೆ ಬಂದು ಮಾಡಿರ್ಬೇಕು. ಅದ್ರಾಗ ಅದ್ರಾಗ ಅಂದ್ರೆ ಹೆಚ್ಚಿನ ಅಂತಂದ್ರೆ ನಮ್ಮ ಈ ಕಮಿಟಿ ಡೈರೆಕ್ಟರ್ ಆದಂಥ ಸದಾಶಿವ ಮಿರ್ಜೆ ಮತ್ತು ಅಶೋಕ್ ಚಿಮಾಯಿ ಅವರು ಅಗದಿ ರಾತ್ರಿ ಆಗಲಿ ಓಡಾಡಿದ್ರು. ಅದೇ ಪ್ರಕಾರ ಎಲ್ಲರೂ ಮಾಡಿದ್ದಾರೆ ಖರೆ, ಆದ್ರೆ ಅವರು ಪೂರಾ ಊಟ ತಿನಸ ಯಾನೂ ಎಲ್ಲ ಬಿಟ್ಟು ಓಡಾಡಿ ಒಂದು ತಿಂಗಳು ಮನೆಗೆ ಹೋಗಿಲ್ದಂಗೆ ಆಗಿತ್ತು ಅವ್ರು. ಈ ವರ್ಷ ಈ ಯಾನ್ ಹತ್ತು ಇಪ್ಪತ್ತು ಮೂವತ್ತು ವರ್ಷದಾಗ ಯಾನ ವಸೂಲು ಆಗ್ತಿದ್ದು ಅದರದ್ದು ಈ ವರ್ಷ ನೋಡ್ರೆ ಬಹಳ ಕಷ್ಟ ಆಯ್ತು. ಅಂದ್ರೆ ಜನನೂ ಒಂದು ನಮೂನೆ ಆಗಿಬಿಟ್ಟಿದ್ದಾರೆ. ಈಗ ಓ ಸಾಲ ತರಕ್ ಬರೋಳಕ ವಸೂಲಿ ಹೆಚ್ಚು ಬರ್ತಾರು, ಸಾಲ ತುಂಬಕ್ ಬರಾಗ ಅಡಿ ಕೂತಾರು. ಅಂದ್ರೆ ಈಗ ಈಗ ಪರಿಸ್ಥಿತಿ ಆಗಿಬಿಟ್ಟೈತಿ. ಅಂದ್ರೆ ಇನ್ನು ಮುಂದೆ ಸಂಸ್ಥೆಗಳು ನಡೆಸೋದು ಕಷ್ಟ ಅದಾವು ಹಿಂಗೆ ನಾನು ಅನ್ಸುತ್ತೆ. ಈಗ ಸಂಸ್ಥೆ ತೆಗೆಯೋದು ಅಷ್ಟೇ ಸಸಾರ ಐತಿ, ಆದ್ರೆ ನಡೆಸೋದು ಭಾಳ ಕಷ್ಟ ಐತಿ. ಈಗಾಗಲೇ ಇದನ್ನ ನಡೆಸಿ ಈ ಇಂಥ ದುಷ್ಕಾಲದಾಗ ತೊಂಬತ್ತಾರು ತೊಂಬತ್ತೇಳು ಟಕ್ಕೆ ವಸೂಲು ಮಾಡಿದಂದ್ರೆ ಸಾಮಾನ್ಯ ತೆಗೆದಲ್ಲ, ಭಾಳ ಒಳ್ಳೆ ಕೆಲಸ ಆಗೈತಿ. ಎಲ್ಲರೂ ನಾವು ಎಷ್ಟು ಹೊಗಳಿದ್ರು ಕಮ್ಮಿ ಐತಿ. ತಾವೆಲ್ಲರೂ ಇದಕ್ಕೆ ದೊಡ್ಡದ ಜರ ಹನಿ ಹನಿ ಕೂಡಿ ಹಾಳಾತಾರ, ಎಲ್ಲರೂ ಕೂಡಿ ಮಾಡಿದಾಗ ಇಷ್ಟ ಆಗೈತಿ. ಇನ್ನು ಹೆಚ್ಚಿಗೆ ಏನು ಹೇಳ್ದ ಇದೇ ಪ್ರಕಾರ ಮುಂದಿನ ವರ್ಷ ನಡ್ಸೋನು ಮತ್ತು ಹೆಚ್ಚಿನ ಪ್ರಮಾಣದಾಗ ವಾಡ ಮಾಡೋನು. ನಾವು ಬಡ್ಡಿ ದರನೂ ಕಮ್ಮಿ ಮಾಡಿದೆವು ಅದರ ಸಾಲದ ಮ್ಯಾಗಿಂದ, ಮತ್ತು ಡಿಪಾಸಿಟ್ಗೆ ಭೀ ಹೆಚ್ಚು ಮಾಡಿದೆವು. ಅಂದ್ರೆ ಇಷ್ಟಾಗಿ ಇಷ್ಟು ಲಾಭ ಆಗೈತಿ. ಹದಿನಾಲ್ಕು ಟಕ್ಕೆ ಈ ವರ್ಷ ನಾವು ಸಾಲಗೆ ಸಾಲದ ಮ್ಯಾಗ ಐತಿ, ಒಂಬತ್ತು ಟಕ್ಕೆ ಡಿಪಾಸಿಟ್ಗೆ ಐತಿ. ಉಳಿದವರೆಲ್ಲ ಹದಿನಾರು ಹದಿನೇಳು ಹದಿನೆಂಟು ತಗೋತಾರಲ್ಲ. ಮತ್ತು ಸರ್ವಿಸ್ ಚಾರ್ಜ್, ಬಿಲ್ಡಿಂಗ್ ಫಂಡ್ ಅದು ಇದು ಎಲ್ಲ ತಗೋತಾರೆ. ನಾವು ಏನೋ ಒಂದು ದುಡ್ಡು ಯಾವ್ದು ತಗೋದಿಲ್ಲ.
ಇಷ್ಟಾಗಿ ಬಿ ನಮ್ದು ಈ ಥರ ಲಾಭ ಆಗೈತಂದ್ರೆ ನಿಮ್ದೆಲ್ಲರದು ಆಶೀರ್ವಾದ, ನಿಮ್ದೆಲ್ಲರ ಪ್ರಯತ್ನ ಅಂತೇಳಿ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸಹಕಾರಿಯ ಪ್ರಧಾನ ವ್ಯವಸ್ಥಾಪಕ ಪ್ರದೀಪ್ ಮಗ್ಗೆನ್ನವರ್ ಮಾತನಾಡಿ, ನಮ್ಮ ಸಹಕಾರಿಯು ಒಟ್ಟು ಹನ್ನೊಂದು ಸಾವಿರದ ಒಂದು ನೂರ ಅರವತ್ತೊಂದು ಜನ ಸದಸ್ಯರನ್ನು ಹೊಂದಿದ್ದು, ಪ್ರಧಾನ ಕಚೇರಿ ಸೇರಿ ಒಟ್ಟು ಮೂವತ್ತು ಶಾಖೆಗಳಿವೆ. ಒಟ್ಟು ರೂಪಾಯಿ ನಾಲ್ಕು ಸಾವಿರದ ಅರವತ್ತೊಂದು ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ನಡೆಸಿದ್ದು, ಎಂಬತ್ತೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಷೇರು ಬಂಡವಾಳ ಹೊಂದಿದೆ. ಅದರಂತೆ ಮೂವತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷ ಆರು ಸಾವಿರದ ಆರುನೂರ ಒಂಬತ್ತು ರೂಪಾಯಿ ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳಿದ್ದು, ರೂಪಾಯಿ ಮೂರುನೂರ ಎಪ್ಪತ್ತು ಕೋಟಿ ಹದಿನಾಲ್ಕು ಲಕ್ಷ ಅರವತ್ತ್ಮೂರು ಸಾವಿರದ ಏಳ್ನೂರ ಐವತ್ತೇಳು ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ. ಇನ್ನು ರೂಪಾಯಿ ಒಂದು ನೂರ ಅರವತ್ತೆರಡು ಕೋಟಿ ನಲವತ್ತೆರಡು ಲಕ್ಷ ಎಂಟು ಸಾವಿರದ ಎರಡುನೂರ ಎಪ್ಪತ್ತೆರಡು ರೂಪಾಯಿ ಸಾಲ ವಿತರಿಸಲಾಗಿದ್ದು, ರೂಪಾಯಿ ಒಂದು ನೂರ ಎಪ್ಪತ್ತ್ಮೂರು ಕೋಟಿ ಮೂವತ್ತೇಳು ಲಕ್ಷ ತೊಂಬತ್ತಾರು ಸಾವಿರದ ಮೂರುನೂರ ಹದಿನಾರು ರೂಪಾಯಿ ಗುಂತಾವಣೆಗಳನ್ನು ಹೊಂದಿದೆ. ಈ ಆರ್ಥಿಕ ವರ್ಷದ ಮಾರ್ಚ್ ಮೂವತ್ತೊಂದರ ಕೊನೆಗೆ ಸುಮಾರು ಎಪ್ಪತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ ಒಂದು ಸಾವಿರದ ಎಂಟು ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಗ್ರಾಹಕ ಸದಸ್ಯರು, ಆಡಳಿತ ಮಂಡಳಿ ಸಿಬ್ಬಂದಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಗ್ರಾಹಕರೇ ಬ್ಯಾಂಕಿನ ಆಧಾರ ಸ್ತಂಭ ಎಂದು ತಿಳಿಸಿದರು.
ಹೆಚ್ಚು ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಎಂಟು ರೂಪಾಯಿ. ಮಾಂಜರಿ ಶಾಖೆ ಮೂವತ್ತಾರು ಲಕ್ಷ ಮೂವತ್ತಾರು ಸಾವಿರದ ಮೂರುನೂರ ಅರವತ್ತ್ಮೂರು ರೂಪಾಯಿ. ಯಡೂರು ಶಾಖೆ ಲಾಭ ಎಂಟು ಲಕ್ಷ ಅರವತ್ತೆಂಟು ಸಾವಿರದ ಐದುನೂರ ಐದು ರೂಪಾಯಿ. ಚಂದೂರು ಶಾಖೆ ಲಾಭ ಏಳು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಒಂಬತ್ನೂರ ಮೂವತ್ತೆರಡು ರೂಪಾಯಿ. ಕಲ್ಲೋಳ ಶಾಖೆ ಲಾಭ ಹನ್ನೊಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ. ಯಡವಾಡಿ ಶಾಖೆ ಲಾಭ ಒಂದು ಲಕ್ಷ ಹನ್ನೆರಡು ಸಾವಿರದ ಐದುನೂರ ತೊಂಬತ್ತು ರೂಪಾಯಿ. ಶಿರಗುಪ್ಪಿ ಶಾಖೆ ಲಾಭ ಹದಿಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಎಪ್ಪತ್ತೆಂಟು ರೂಪಾಯಿ. ಉಗಾರ್ ಬಿ ಕೆ ಶಾಖೆ ಲಾಭ ಇಪ್ಪತ್ತ್ಮೂರು ಲಕ್ಷ ಐವತ್ತೊಂಬತ್ತು ಸಾವಿರದ ಒಂದುನೂರ ಎಂಟು ರೂಪಾಯಿ. ಚಿಕ್ಕೋಡಿ ಶಾಖೆ ಲಾಭ ಹದಿನೈದು ಲಕ್ಷ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ತಾರು ರೂಪಾಯಿ. ಸದಲಗ ಶಾಖೆ ಲಾಭ ನಾಲ್ಕು ಲಕ್ಷ ಏಳು ಸಾವಿರ ರೂಪಾಯಿ. ಐನಾಪುರ ಶಾಖೆ ಲಾಭ ಹದಿನೈದು ಲಕ್ಷ ಎಂಟು ಸಾವಿರದ ಒಂದುನೂರ ಎಂಟು ರೂಪಾಯಿ. ಕಾಗವಾಡ ಶಾಖೆ ಲಾಭ ಎಪ್ಪತ್ತೈದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟು ರೂಪಾಯಿ. ಮೋಳಿ ಶಾಖೆ ಲಾಭ ಹತ್ತೊಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರದ ಐದುನೂರ ನಲವತ್ತೇಳು ರೂಪಾಯಿ. ಇಂಗ್ಲೀಷ್ ಶಾಖೆ ಲಾಭ ಹತ್ತೊಂಬತ್ತು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರ ಹದಿನೈದು ರೂಪಾಯಿ. ಅಂಕ್ಲಿ ಶಾಖೆ ಲಾಭ ಹತ್ತೊಂಬತ್ತು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರ ಹದಿನೈದು ರೂಪಾಯಿ. ಕುರ್ಚಿ ಶಾಖೆ ಲಾಭ ಇಪ್ಪತ್ತೆಂಟು ಲಕ್ಷ ಹದಿನೆಂಟು ಸಾವಿರದ ಒಂದುನೂರ ಎಂಟು ರೂಪಾಯಿ. ಚಿಂಚಲಿ ಶಾಖೆ ಲಾಭ ಇಪ್ಪತ್ತೈದು ಲಕ್ಷ ಎಂಬತ್ತ್ಮೂರು ಸಾವಿರದ ಒಂದುನೂರ ಎಂಟು ರೂಪಾಯಿ. ಹಾರುಗೇರಿ ಶಾಖೆ ಲಾಭ ಐವತ್ತೈದು ಲಕ್ಷ ಎಂಬತ್ತು ಒಂದು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ. ಮೂಗುಡು ಶಾಖೆ ಲಾಭ ಮೂವತ್ತೆರಡು ಲಕ್ಷ ಇಪ್ಪತ್ತಾರು ಸಾವಿರದ ಒಂದುನೂರ ಹದಿನೈದು ರೂಪಾಯಿ. ಬೆಳಗಾವಿ ಶಾಖೆ ಲಾಭ ಇಪ್ಪತ್ತೇಳು ಲಕ್ಷ ಅರವತ್ತ್ಮೂರು ಸಾವಿರದ ಎಂಟುನೂರ ಹದಿನೈದು ರೂಪಾಯಿ, ಹತ್ತು ಲಕ್ಷ ಐವತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನಿಪ್ಪಾಣಿ ಶಾಖೆ ಲಾಭ ಇಪ್ಪತ್ತೇಳು ಲಕ್ಷ ಅರವತ್ತ್ಮೂರು ಸಾವಿರದ ಎಂಟುನೂರ ಹದಿನೈದು ರೂಪಾಯಿ. ತೇರದಾಳ ಶಾಖೆ ಲಾಭ ಮೂವತ್ತ್ನಾಲ್ಕು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಒಂದೂರ ಎಂಟು ರೂಪಾಯಿ. ಮಂಗಸೂಳಿ ಶಾಖೆ ಲಾಭ ಇಪ್ಪತ್ನಾಲ್ಕು ಲಕ್ಷ ಏಳು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ. ಶೆಡ್ಬಾಳ್ ಶಾಖೆ ಲಾಭ ಮಂಗಸೂಳಿ ಶಾಖೆ ಲಾಭ ಮೂವತ್ತ್ನಾಲ್ಕು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಒಂದೂರ ಎಂಟು ರೂಪಾಯಿ. ಶೆಡ್ಬಾಳ್ ಶಾಖೆ ಲಾಭ ಇಪ್ಪತ್ನಾಲ್ಕು ಲಕ್ಷ ಏಳು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ. ಗಳತಗಾ ಶಾಖೆ ಲಾಭ ಇಪ್ಪತ್ತೊಂದು ಲಕ್ಷ ಎಂಟು ಸಾವಿರದ ಒಂದೂರ ಎಂಟು ರೂಪಾಯಿ. ಅಥಣಿ ಶಾಖೆ ಲಾಭ ಎರಡು ಇಪ್ಪತ್ತಾರು ಲಕ್ಷ ಮೂವತ್ತೇಳು ಸಾವಿರದ ಒಂದೂರ ಎಂಟು ರೂಪಾಯಿ. ಖಡಕ್ಲಾಟ್ ಶಾಖೆ ಲಾಭ ಐವತ್ತೊಂದು ಲಕ್ಷ ಐವತ್ತು ಸಾವಿರದ ಐದು ಲಕ್ಷ ಹದಿನೈದು ಸಾವಿರದ ತೊಂಬತ್ತು ರೂಪಾಯಿ. ಪರಮಾನಂದವಾಡಿ ಶಾಖೆ ಲಾಭ ಖಡಕ್ಲಾಟ್ ಶಾಖೆ ಲಾಭ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ಒಂದೂರ ಹತ್ತು ರೂಪಾಯಿ. ಪರಮಾನಂದವಾಡಿ ಶಾಖೆ ಲಾಭ ಐದು ಲಕ್ಷ ಹದಿನೈದು ಸಾವಿರದ ತೊಂಬತ್ತು ರೂಪಾಯಿ. ಉಗಾರ್ ಖುರ್ದ್ ಶಾಖೆ ಲಾಭ ಐದು ಲಕ್ಷ ನಲವತ್ತೊಂದು ಸಾವಿರದ ಒಂದೂರ ಎಂಟು ರೂಪಾಯಿ. ಪಟ್ಟಣಕುಡಿ ಶಾಖೆ ಲಾಭ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ. ನಮ್ಮ ಸಹಕಾರಿ ಶಾಖೆಗಳ ಲಾಭದಲ್ಲಿ ಮೊದಲ ಮೂರು ಸ್ಥಾನ ಪಡೆದ ಶಾಖೆಗಳು ಈ ಕೆಳಗಿನಂತಿವೆ. ಮೊದಲ ಸ್ಥಾನದಲ್ಲಿ ಮಾಂಜ್ರಿ ಹೆಡ್ ಆಫೀಸ್ ಶಾಖೆ ಒಂದು ಕೋಟಿ ನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಎಂಟು ರೂಪಾಯಿ. ಎರಡನೇ ಸ್ಥಾನ ಕಾಗವಾಡ ಶಾಖೆ ಎಪ್ಪತ್ತೈದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟು ರೂಪಾಯಿ. ಮೂರನೇ ಸ್ಥಾನ ಹಾರುಗೇರಿ ಶಾಖೆ ಐವತ್ತೈದು ಸಾವಿರದ ಐವತ್ತೈದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ. ಅದೇ ರೀತಿ ಠೇವಣಿಗಳಲ್ಲಿ ಮೊದಲ ಮೂರು ಸ್ಥಾನ ಪಡೆದ ಶಾಖೆಗಳು ಈ ಕೆಳಗಿನಂತಿವೆ. ಮೊದಲ ಸ್ಥಾನದಲ್ಲಿ ಮಾಂಜ್ರಿ ಶಾಖೆ ಐವತ್ತೈದು ಕೋಟಿ ಮೂವತ್ತೆರಡು ಲಕ್ಷ ನಲವತ್ತು ಸಾವಿರದ ಒಂಬತ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಎರಡನೇ ಸ್ಥಾನದಲ್ಲಿ ಉಗಾರ್ ಬಿಕೆ ಶಾಖೆ ಹದಿನೇಳು ಕೋಟಿ ಎಪ್ಪತ್ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ಮೂರುನೂರ ಎಂಬತ್ನಾಲ್ಕು ರೂಪಾಯಿ. ಮೂರನೇ ಸ್ಥಾನದಲ್ಲಿ ಶೇಡ್ಬಾ ಶಾಖೆ ಹದಿನೇಳು ಕೋಟಿ ಎಪ್ಪತ್ಮೂರು ಲಕ್ಷ ಐವತ್ತಾರು ಸಾವಿರದ ಮೂರುನೂರ ಮೂವತ್ತೊಂದು ರೂಪಾಯಿ. ಮೇಲೆ ಹೇಳಿದ ಸಹಕಾರಿ ಪ್ರಗತಿ ಹಿಂದೆ ಸಹಕಾರಿ ಸಂಸ್ಥಾಪಕರಾದ ಶ್ರೀ ಕಲ್ಲಪ್ಪಣ್ಣ ಪಾರಿಸ ಮಗೆನ್ನವರ ಮಾಜಿ ಶಾಸಕರು, ಸಹಕಾರಿ ಚೇರ್ಮನ್ರಾದ ಚೇರ್ಮನ್ನರು, ವೈಸ್ ಚೇರ್ಮನ್ನರು, ಸಂಚಾಲಕ ಮಂಡಳಿ ಸದಸ್ಯರು, ಶಾಖಾ ಸಲಹೆ ಸಮಿತಿ ಚೇರ್ಮನ್ನರು, ಶಾಖಾ ಸಲಹೆ ಸಮಿತಿ ಮಂಡಳಿ ಸದಸ್ಯರು ಹಾಗೂ ಎಲ್ಲ ಶಾಖೆಗಳ ಮ್ಯಾನೇಜರ್ಗಳು, ಎಲ್ಲ ಶಾಖೆಯ ಸಿಬ್ಬಂದಿ ವರ್ಗದವರ ಕೊಡುಗೆ ಅಪಾರ. ಮೇಲೆ ಹೇಳಿದ ಎಲ್ಲರೂ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ಹಾಗೂ ದಕ್ಷ ಆಡಳಿತಕ್ಕಾಗಿ ಉತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಿರುವುದರಿಂದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಸಹಕಾರಿ ಸಂಕ್ಷಿಪ್ತ ವರದಿಯನ್ನು ಮುಕ್ತಾಯಗೊಳಿಸುತ್ತೇನೆ. ವಂದನೆಗಳು.
ಈ ವರ್ಷ ನೂರಕ್ಕೆ ನೂರರಷ್ಟು ಸಾಲ ವಸೂಲಾತಿಯಾಗಿದ್ದು, ಇನ್ನು ಇದೇ ವೇಳೆ ಈ ಆರ್ಥಿಕ ವರ್ಷದಲ್ಲಿ ಹೆಚ್ಚಿನ ಆದಾಯ ಗಳಿಸಿದ ಮಾಂಜ್ರಿ, ಕಾಗವಾಡ್ ಹಾಗೂ ಹಾರುಗೇರಿ ಶಾಖೆಯ ವ್ಯವಸ್ಥಾಪಕ ಹಾಗೂ ನೂರಕ್ಕೆ ನೂರು ಸಾಲ ವಸೂಲಾತಿ ಮಾಡಿದ ಮೂರು ಶಾಖೆಗಳ ಶಾಖಾ ವ್ಯವಸ್ಥಾಪಕರು ಹಾಗೂ ಎಲ್ಲ ಶಾಖೆಯ ಅಧ್ಯಕ್ಷರನ್ನು ಸನ್ಮಾನಿಸಲಾಯಿತು.
ಬ್ಯಾಂಕಿನ ಎಲ್ಲರಿಗೂ ಗೌರವದಿಂದ ವಿನಂತಿ.
ಇದಾದ ನಂತರ ಕಾಗವಾಡ ಮಾಲೀಕರು ಸ್ವಲ್ಪ ವಾಹನವನ್ನು ಅವರು ಕೂಡ ತಮ್ಮ ವಾಹನವನ್ನು ಎಲ್ಲರೂ ಚಪ್ಪಾಳೆ ಶಾಖೆಯ ಚೇರ್ಮನ್ ಇವರು ಕೂಡ ತಮ್ಮ ಸಹಕಾರವನ್ನು ನೀಡ್ತಾರೆ. ಎಲ್ಲರೂ ಚಪ್ಪಾಳೆ.
ಈ ವೇಳೆ ಸಂಸ್ಥೆಯ ಅಧ್ಯಕ್ಷರಾದ ಸತೀಶ್ ಮಗ್ಗೆನ್ನವರ್, ಉಪಾಧ್ಯಕ್ಷರಾದ ಸದಾಶಿವ ಮಿರ್ಜಿ, ನಿರ್ದೇಶಕರಾದ ಜಿನ್ನಪ್ಪ ಶೇಡ್ಬಾಳೆ, ಅಶೋಕ್ ಚಿಮಾಯಿ, ಭೀಮು ಬೋಲೆ, ನೇಮಿನಾಥ್ ಪಟ್ಟಣಕೊಡಿ, ಅಪ್ಪಾಸಾಬ್ ಜಮದಾಡೆ, ಸುಭಾಷ್ ಮಗ್ಗೆನ್ನವರ್, ಸಂಜಯ್ ಪಾಟೀಲ್, ವಿಲಾಸ್ ಚೌಹಾಣ್, ಇಲಿಯಾಸ್ ಮುಲ್ಲಾ, ದತ್ತಾ ಬಾನೆ, ಸೌ ಸರಿತಾ ಮಂಗಸೂಳೆ, ಸೌ ಬೇಬಿತಾಯಿ ಕೋಟಿವಾಲೆ, ಸಂಸ್ಥೆಯ ಸಿಇಒ ಸಾಗರ್ ಮಂಗಸೂಳೆ ಹಾಗೂ ಇನ್ನಿತರ ಸದಸ್ಯರು, ಸಲಹಾ ಸಮಿತಿ ಸದಸ್ಯರು, ಎಲ್ಲ ಶಾಖೆಗಳ ಸಿಬ್ಬಂದಿ ವರ್ಗದವರು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ನಂತರ ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಮತ್ತು ಸಿಇಒ ಸಾಗರ್ ಮಂಗಸೂಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಹಕಾರಿಯ ಪ್ರಗತಿಗೆ ಸಹಕರಿಸಿದ ಎಲ್ಲರಿಗೆ ಅಭಿನಂದಿಸಿ ಮುಂದಿನ ದಿನಗಳಲ್ಲಿ ನೂತನ ನಾಲ್ಕು ಶಾಖೆಗಳನ್ನು ಶೇಗುಣಸಿ, ರಬಕವಿ ಬನಹಟ್ಟಿ, ಹಳ್ಳೂರು ಮತ್ತು ಖಟಕಬಾವಿ ಗ್ರಾಮಗಳಲ್ಲಿ ಪ್ರಾರಂಭಿಸುವುದಾಗಿ ತಿಳಿಸಿದರು.
ಇದರಿಂದ ನಾವು ಮಾಂಜ್ರಿಯಲ್ಲಿ ಸ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಅಂತೇಳಿ ಚಾಲೂ ಮಾಡಿದೆವು. ಚಾಲೂ ಮಾಡಿದಾಗ ನಾವು ಹನ್ನೆರಡು ಬೈ ಹನ್ನೆರಡು ಒಂದು ರೂಮ್ದಾಗ, ಸಣ್ಣ ರೂಮ್ದಾಗ ಚಾಲೂ ಮಾಡಿ ಮೂರು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಸೇರಿತ್ತು. ಆ ಬಂಡವಾಳದಾಗ ನಾವು ಶುರು ಮಾಡಿದ್ವು. ಅದು ಈಗ ಈಗ ಬೆಳೀತು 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 ಇಲ್ಲಿ ತನಕ ಬಂದೈತಿ. ಅದು ಈಗ ಈಗಾಗಲೇ ಮೂವತ್ತು ಶಾಖೆ ಇದಾವೆ ಎಲ್ಲ ಕಡೆ. ನಾವು ಸಾಧಾರಣ ಈಗ ಎಂಬತ್ತು ಟಕ್ಕೆ ನಮ್ಮ ಸ್ವಂತ ಬಿಲ್ಡಿಂಗ್ ಇದಾವೆ. ಮುಖ್ಯವಾಗಿ ಅದು ಅದ ಮಹತ್ವ ಐತಿ. ಈಗ ಬಿಲ್ಡಿಂಗ ಎಲ್ಲ ಜಾಗ ತೊಗೊಂಡು ಈಗ ನಿಪ್ಪಾಣಿಗೆ ಚಾಲು ಮಾಡ್ತೇವೆ, ಖಡಕ್ಲಾಟಕ್ಕೆ ಚಾಲು ಮಾಡ್ತೇವೆ. ಅವು ಎರಡು ಚಾಲು ಮಾಡಿದ್ವು ಅಂದ್ರೆ ಮತ್ತೊಂದು ಮೂರು ನಾಲ್ಕು ಜಾಗ ತೊಗೊಂಡು ಅಷ್ಟಾದರೂ ನಮ್ಮ ಶಂಬರ್ ಟಕ್ಕೆನೇ ಎಲ್ಲ ಆಗ್ತಾವೆಲ್ಲ. ಈಗಾಗಲೇ ಜಾಗ ಆಯಿತು. ಇಂಥ ಪರಿಸ್ಥಿತಿಯಾಗ ನಮ್ಮ ಎಲ್ಲ ಡೈರೆಕ್ಟ್ರ್ ಬೋರ್ಡ್ದವ್ರು, ಲೋಕಲ್ ಕಮಿಟಿಯವ್ರು ಎಲ್ಲರೂ ಇವರು ಪ್ರಯತ್ನ ಮಾಡಿ ಶಂಬರ್ ಟಕ್ಕೆ ಹತ್ತು ಬ್ರ್ಯಾಂಚ್ ಮಾಡಿರು.
ಮತ್ತು ಎಪ್ಪ ತೊಂಬತ್ತೇಳು ಟಕ್ಕೆ ವಸೂಲು ಮಾಡಿರು. ಇದು ಇತಿಹಾಸ ಅನ್ನೋದು ಹರ್ಕತ್ತಿಲ್ಲ. ವರ್ಷ ಮಾಡ್ತೀವಿ ಇದು ಬೇರೆ. ಈ ವರ್ಷ ದುಷ್ಕಾಳ ಪರಿಸ್ಥಿತಿಯಾಗ ಈ ನಮೂನೆ ಆಗೋದಂದ್ರೆ ಇದೊಂದು ಇತಿಹಾಸ. ಉಳ್ದವ್ರೆಲ್ಲರು ಹೆಂಗೆ ಮಾಡ್ತಾರೋ ಅವ್ರು ಹೆಂಗೆ ಬಿಟ್ಬಿಟ್ರು ಅದನ್ನು. ಇದು ನಾವ್ರೇ ಯಾರ್ದು ಒಂದೂ ಇದು ಮಾಡಿಲ್ಲ, ಯಾವ್ದು ರೀಬಾಂಡ್ ಮಾಡಿಲ್ಲ. ಎಲ್ಲ ಬಡ್ಡಿ ತೊಗೊಂಡು ಮುಂದಿನ ಚಾಲು ಆಗಿತ್ತವು.
ಆಮೇಲೆ ರೈತರ ಬದಲು ಹೇಳ್ರಿ. ರೈತರ ಊಟ.
ಈಗಾಗಲೇ ನಾವು ಇದನ್ನು ಇದನ್ನು ನಾವು ಭಾಳ ನಾವು ಲಾಭ ಸಲುವಾಗಿ ನಾವು ಸೊಸೈಟಿಗೆ ಡಿವಿಡೆಂಟ್ ಕೊಟ್ಟು ಮೆಂಬರ್ಗಳಿಗೆಲ್ಲ ಲಾಭ ಆಗಬೇಕು, ಅವ್ರಿಗೆಲ್ಲ ಚಲೋ ಆಗಬೇಕು ಅನ್ನೋ ಉದ್ದೇಶದಿಂದ ಮುಂದೆ ಕರೋನಾದಾಗ ಏನು ಮಾಡಿದ್ವಿ ನಾವು, ಐವತ್ತು ಟಕ್ಕೆ ಎಲ್ಲರಿಗೆ ಐವತ್ತು ಟಕ್ಕೆ ಕೊಟ್ಬಿಟ್ಟು.
ಮೆಂಬರ್
ಮತ್ತು ನಾವು ಕಿಟ್ಟ ಅದ ಇದ ಎಲ್ಲ ಯಾರು ನಮ್ಮ ಕೈಲಿ ಆಗ್ತದೆಲ್ಲ ಸಹಾಯ ಮಾಡಿದ್ರು.
ಇದೇ ರೀತಿ ರೈತರಿಗೆಲ್ಲ ಮಾಡಿ.
ಹಾಂ, ದೇವೇಗೌಡರು ಕಳಿಸ್ಕೊಡೋದು ಅನೇಕ ಸಾಮಾನಿದ್ದು ಅವು ಭೀ ಎಲ್ಲ ನಮ್ಮ ಬ್ಯಾಂಕ್ ಥ್ರೂನು ಕೊಟ್ಟಿದ್ವಲ್ಲ, ಅಂದ್ರೆ ನಮ್ಮ ಸ್ಟಾಪ್ ಕಡೆದ.
ಮಹಾಪೌರ್ ಬಂದಾಗ ಸರ್.
ಮಾಪುರ್ ಬಂದಾಗ
ಪ್ರತಿಯೊಂದು ಹಳ್ಳಿಗೆ ನಾವು ರೈತ ಕಳಿಸಿವ್ರಿ ನಮ್ಮ ಶಾಖಾದಾಗ.
ಶಾಖಕ್ಕೆಲ್ಲ ಸಾಮಾನು ಕಳಿಸಿ ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡೋಕೆ ಹೇಳಿದ್ದು ಅದ. ಅದನ್ನು ದೇವೇಗೌಡ ಕುಮಾರಸ್ವಾಮಿನ ಕಳಿಸಿರತ್ತೀವಿ.
ಈಗ ಅದ
ತುಲಾ ಇಪ್ಪತ್ತೈದಕ್ಕೆ ಕೊಡಕತ್ತೀವಿ ಈಗ ಎರಡು ವರ್ಷ.
ಭವಿಷ್ಯದಾಗ ಯಾವ ಶಾಖೆಗಳೆಲ್ಲ ಎಷ್ಟು ಬಂದವು?
ಈಗ ಒಂದು ನಾಲ್ಕು ಮಾಡೋದು ಮಾಡೀತಿ ಈಗ.
ರೀ ಹಳ್ ಹಳ್ಳೂರು ಹಳ್ಳೂರು ಒಂದು ರೀ, ಮತ್ತು ಇದೊಂದು ರೀ, ಇದು ನಮ್ಮ ರಬಕವಿ ಬನ್ನಟ್ಟಿ, ಮತ್ತು ಇದು ಇದ್ರ ಒಂದು ಹಾಂ ಹಾಂ ಖಡಕ್ ಬಂಡಿ ಖಡಕ್ ಬಂಡಿ
ಖಡಕ್ ಹೋಗಿ ಖಡಕ್ ಹೋಗಿ.
ಎಂಬತ್ತೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎರಡುನೂರು ಇದೆ ರೀ. ಠೇವುಗಳು ಟೋಟಲ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ಐತ್ರಿ. ಸಾಲಗಳು ಒಂದುನೂರ ಅರವತ್ತೆರಡು ಕೋಟಿ ನಲವತ್ತೆರಡು ಲಕ್ಷ ಐತ್ರಿ. ದುಡಿಯುವ ಬಂಡವಾಳ ಮುನ್ನೂರ ಎಪ್ಪತ್ತು ಕೋಟಿ ಹದಿನಾಲ್ಕು ಲಕ್ಷ ಅದ ರೀ. ಕಾಯ್ದಿಟ್ಟ ನಿಧಿ ಮತ್ತು ಇತರ ನಿಧಿಗಳು ಮೂವತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷ ಅದ ರೀ. ಗುಂತಾವಣೆಗಳು ಒಂದುನೂರ ಎಪ್ಪತ್ತ್ಮೂರು ಕೋಟಿ ಮೂವತ್ತೇಳು ಲಕ್ಷ ತೊಂಬತ್ತಾರು ಸಾವಿರ ಐತ್ರಿ. ನಮ್ದು ಆಡಿಟ್ ವರ್ಗ ವರ್ಷ ಅ ಅದಾಗ ಐತೆ ರೀ. ವಸೂಲಾತಿ ತೊಂಬತ್ತಾರು ಪರ್ಸೆಂಟ್ ಐತ್ರಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ರೀ. ನಿವ್ವಳ ಲಾಭ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರೀ, ಏಳು ಕೋಟಿ ಇಪ್ಪತ್ತೇಳು ಲಕ್ಷ ಹನ್ನೊಂದು ಸಾವಿರ ರೂಪಾಯಿ ಐತ್ರಿ. ವಾರ್ಷಿಕ ವಹಿವಾಟು ನಾಲ್ಕು ಸಾವಿರದ ಅರವತ್ತೊಂದು ಕೋಟಿ.
Punch ನ್ಯೂಸ್ಗಾಗಿ ಮಾಂಜ್ರಿಯಿಂದ ಬಸವರಾಜ್ ತಾರ್ದಾಳೆ.